3 H motor name ಬಂದು ಲಕ್ಷ್ಮಿ ಅನ್ಬಿಟ್ಟು.
ಹಾ.
ಇದು ಸಿಂಗಲ್ ಪೇಸ್ ಅಲ್ಲಿ ಯೂಸ್ ಆಗುತ್ತೆ, 2 ಬ್ಲೇಡ್.
ಹ್ಮ್.
ಇದು ಟೋಟಲ್ ಕಾಸ್ಟ್ ಬಂದು 33,000 ಐತೆ, ಸಬ್ಸಿಡಿ ಲೆಸ್ ಆಗಿ 18,000 ಐತೆ ಸರ್.
ಸೊ ಈಗ ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಮಧು ಅಂತ.
ಮಧು ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವಿಲ್ಲೇ malavalli.
ಸೊ malavalli ಯಿಂದ ಬರ್ತಾ ಇದ್ದೀರಾ.
ಹೌದು ಸರ್.
ಸೊ ಈಗ ನಾನು ನೋಡ್ತಾ ಇದ್ದೆ, ತೋಟಗಾರಿಕೆ ಏನೋ ಒಂದು ಡಿಪಾರ್ಟ್ಮೆಂಟ್ ಇದೆ, ಅದ್ರ ಮುಂದ್ಗಡೆ ನಿಮ್ಮ ಒಂದಷ್ಟು ಎಕ್ವಿಪ್ಮೆಂಟ್ಸ್ ಎಲ್ಲ ಇತ್ತು.
ಹಾ ಸರ್. ಹೌದು ಇದೆ ಸರ್.
ಅಂದ್ರೆ ತೋಟಗಾರಿಕೆ ಸಂಬಂಧಪಟ್ಟಂತ ಒಂದಷ್ಟು ಎಕ್ವಿಪ್ಮೆಂಟ್ಸ್.
ಹೌದು ಸರ್.
ಸೊ ನಿಮ್ಮ ಒಂದು ಶಾಪ್ ನೇಮ್ ಬಂದ್ಬಿಟ್ಟು Nisarga.
sir ನಮ್ nisarga agrotech ಅಂದ್ಬಿಟ್ಟು.
ಓಕೆ. ಸೊ ಇಲ್ಲಿ ಏನೇನು ಯಂತ್ರೋಪಕರಣಗಳನ್ನ?
ಸರ್ ನಮ್ಮಲ್ಲಿ ಹೈನುಗಾರಿಕೆಗೆ ಮತ್ತೆ ಕೃಷಿ ಯಂತ್ರೋಪಕರಣಕ್ಕೆ ರೈತರು ಏನೇ ಕೃಷಿ ಮಾಡ್ಬೇಕು ಅಂದ್ರೆ ಪ್ರತಿಯೊಂದಿಗೆಲ್ಲ ಆಗ ಆಳುಗಳೆಲ್ಲ ಸಿಗ್ತಿಲ್ಲ.
ಹಾ. ಹ್ಮ್
ಅದಕ್ಕೆ ನಾವು ಹೊಸ ಹೊಸದಾಗೆಲ್ಲ ಪವರ್ ವೀಡರ್ಗಳು ಸಣ್ಣ 2 ಅಡಿ, 3 ಅಡಿ, 4 ಅಡಿ ಆತರ ಎಲ್ಲಾನೇ ಇದ್ ತಂದಿದೀವಿ.
ಹ್ಮ್ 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 ಹ್ಮ್
ನೋಡ್ಬೋದು ನೀವೇನೆ. ಇದು ನೀವು ತರಕಾರಿ ಮಧ್ಯೆ ಹೊಡೆಯೋದಕ್ಕೆ 2 ಅಡಿ ಮಧ್ಯೆ ಪೇಪರ್ ಹಾಸಿರ್ತಾರೆ, ಪೇಪರ್ ಮಧ್ಯೆ ಯೂಸ್ ಮಾಡುವಂತದ್ದು.
ಹ್ಮ್
ಇದೇನೈತೆ ಅಟ್ಯಾಚ್ಮೆಂಟ್ ಅಷ್ಟೇನೆ ಬರೋದು, ರೋಟ್ರಿ ಬರುತ್ತೆ.
ಓಕೆ.
ಹಾ ಸರ್, ಇದು ಬಂದು ನಿಮ್ಗೆ 3 HP engine ಬಂದು ಇದು ಬಂದು ನಿಮ್ಗೆ 20,000 ಆಗುತ್ತೆ.
ಏನ್ ಕಾಸ್ಟ್ ಆಗುತ್ತೆ? ಏನು? ಹ್ಮ್ ಹ್ಮ್
20,000 ಕಂಪ್ನಿ ಮೇಲೆ ಹೋಗುತ್ತೆ ಸರ್.
ಈಗ ಸಬ್ಸಿಡಿ ಏನಾದ್ರು ಇದೆಯಾ?
ಸರ್ ಸಬ್ಸಿಡಿ ಕಲ್ದೇನೆ ನಿಮ್ಗೆ 20,000 ಆಗುತ್ತೆ.
ಈಗ ತೋಟಗಾರಿಕೆ ಸಬ್ಸಿಡಿ ಕಳೆದೇ ನಿಮ್ಗೆ ಆ ರೇಟ್ ಹೇಳ್ತಾ ಇದ್ದಾರೆ.
ಹಾ ಹೌದು ಸರ್. ಹೌದು
ಆಕ್ಚುಲ್ ಕಾಸ್ಟ್ ಎಷ್ಟಾಗುತ್ತೆ?
ಸರ್, ಇದು ಬಂದು ನಿಮ್ಗೆ 28 ಆಗುತ್ತೆ.
28.
ಹಾ
ತೋಟಗಾರಿಕೆ ಇಲಾಖೆಯಿಂದ 8,000 ಸಬ್ಸಿಡಿನಾ?
ಹೌದು ಸರ್. ಇದು ಬಂದು ನಿಮ್ಗೆ 7 HP farm world company ಅನ್ಬಿಟ್ಟು.
ಸೊ ಇದು ಏನು ಈ ಮಿಷನ್ ಹೆಸರೇನು?
ಸರ್ ಫಾರ್ಮ್ ವರ್ಲ್ಡ್ ಅನ್ಬಿಟ್ಟು FW.
FW ಅಲ್ಲ, ಈಗ ಏನು ವೀಡರ ಏನು ಆತರ ಹೇಳಿ.
ಹೌದು sir. Sir weeder, power weeder ಇದು ಕಂಪ್ನಿ ಫಾರ್ಮ್ ವರ್ಲ್ಡ್ FW ಅನ್ಬಿಟ್ಟು.
ಹಾ.
ಇದು ಬಂದು 7 HP engine.
ಓಕೆ. ಹಾ.
ಇಂಜಿನ್ಗೆಲ್ಲ 1 ಇಯರ್ ವ್ಯಾರಂಟಿ ಇರುತ್ತೆ.
ಓಕೆ.
ಇದು 1 ಲೀಟರ್ ಪೆಟ್ರೋಲ್ಗೆ 1.5 ಅವರ್ ಮೈಲೇಜ್ ಬರುತ್ತೆ.
ಓಕೆ.
ಹಾ ಸರ್, ಇದ್ರ ಜೊತೆ ಒಂದ್ ಸೆಟ್ ರೋಟ್ರಿ ಕೊಡ್ತೀವಿ, ಒಂದ್ ನೇಗ್ಲು ಬರುತ್ತೆ, ಕೂಪನ್ ಟೈಪ್.
ಓಕೆ. ಏನ್ ಕಾಸ್ಟ್ ಆಗುತ್ತೆ ಆಕ್ಚುಲ್ ಕಾಸ್ಟ್?
ಸರ್ ಇದು ಟೋಟಲ್ ಕಾಸ್ಟ್ ಬಂದು 17,000 ಐತೆ.
ಹ್ಮ್.
ಸಬ್ಸಿಡಿ ಲೆಸ್ ಆಗಿ ನಿಮ್ಗೆ 35,000 ಆಗುತ್ತೆ ಸರ್.
ಓಕೆ, 70,000 ಅಂದ್ರೆ 70,000 ಇದೆ,
70,000 ಇದೆ, ನಿಮ್ಗೆ ಸಬ್ಸಿಡಿ ಎಲ್ಲ ಕಳೆದು 35,000 ಆಗುತ್ತೆ.
35,000 ಆಗುತ್ತೆ.
ಹೌದು ಸರ್.
ಓಕೆ.
ಸರ್ ಇದು ಬಂದು ಕಂಪ್ನಿ ಬಂದು ಇದು 9 HP power weeder, ಇದು Back rotary.
okay. ಓಕೆ. Okay.
ಇದು ನಿಮ್ಗೆ ಬರ್ಗದ್ದೆ ನೀರ್ಗದ್ದೆ ಎರಡರಲ್ಲಿ ಯೂಸ್ ಮಾಡ್ಬೋದು.
ಹ್ಮ್
ಇದು ಬಂದು ಕಂಪ್ನಿ ಬಂದು FW ಅನ್ಬಿಟ್ಟು ಡೀಸೆಲ್ ಇಂಜಿನ್ ಇರುತ್ತೆ.
ಹ್ಮ್ ಹ್ಮ್.
ಇದು ಟೋಟಲ್ ಕಾಸ್ಟ್ ಬಂದು 1.38 ಲಕ್ಷ 38,000 ಆಗುತ್ತೆ.
ಓಕೆ.
ನಿಮ್ಗೆ ಸಬ್ಸಿಡಿ ಲೆಸ್ ಆಗಿ 85,000 ಆಗುತ್ತೆ ಸರ್.
ಅಂದ್ರೆ 1,05,000 ಸಬ್ಸಿಡಿ ಆಗುತ್ತೆ.
ಹೌದು ಸರ್.
ಓಕೆ, ಫೈನ್. ಹಾಗೆ ಬನ್ನಿ, ಬೇರೆ ಯಾವ್ದಿದೆ ಆ ಕಡೆ ನಿಲ್ಸಿರೋದು?
ಸರ್ ಈ ಕಡೆ ಈ ಕಡೆ.
ಈ ಕಡೆನಾ?
ಹಾ,
ಅವ್ರದ್ದೇ ಬೇರೆ ಸರ್ ಅದು.
ಓಕೆ.
ಅದು ಬೇರೆ ಅವ್ರು ಯಾರಿಲ್ಲ ಸರ್.
ಸೊ ಇದೇನು ಸರ್ ಇದು? ಇದು
ಇದು ಸ್ಪ್ರೇಯರ್ ಅನ್ಬಿಟ್ಟು ಸಿಂಗಲ್ ಸ್ಪ್ರೇಯರ್
ಸ್ವಲ್ಪ ತೋರಿಸಿರ ಆಚೆ ಕಡೆ ಇದು ಮಾಡಿ.
ಬೆನ್ನು ಕಟ್ಕೊಂಡು.
ಸರ್. ಇದು ತರಕಾರಿ ಯಾವುದೇ ಬೆಳೆಗಳಿಗೆ ಔಷಧಿ ಕೀಟಗಳು ಇರ್ತವೆ, ಅವಕ್ಕೆಲ್ಲ ಸ್ಪ್ರೇಯರ್ ಮಾಡ್ಬೋದು.
ಹಾ. ಸ್ಪ್ರೇಯರ್ ಏನಿದೆ ಕಾಸ್ಟ್ ಇದು?
ಹಾ ಸ್ಪ್ರೇ ಸರ್. ಇದು ಬಂದು ನಿಮ್ಗೆ 2,300 ಐತೆ, 18 ಲೀಟರ್ can.
ಹಾ.
ಇದು ಒಂದ್ಸಲ ಚಾರ್ಜ್ ಮಾಡಿದ್ರೆ 15 ಕ್ಯಾನ್ ಹೊಡಿಬೋದು.
ಅಂದ್ರೆ ಇದು ಬ್ಯಾಟ್ರಿ, ಇದಕ್ಕೂ ಏನಾದ್ರು ಸಬ್ಸಿಡಿ ಇದೆಯಾ?
ಆ ಬ್ಯಾಟ್ರಿ ಯೂಸ್ ಸರ್. ಇದಕ್ಕೆ ಸಬ್ಸಿಡಿ ಎಲ್ಲ ಇರಲ್ಲ, ಇರಲ್ಲ ಸರ್.
ಸಬ್ಸಿಡಿ ಏನಿಲ್ಲ.
ಇದು ನೀವು ಸತ್ತೆ ಹೊಡಿಯೋದು.
ಸೊ ಇದೇನು ಸರ್ ಇದು?
ಈಗ ಹೊಲ ಗದ್ದೆಗಳೆಲ್ಲ ಸತ್ತೆ ಎಲ್ಲ ಬೆಳ್ಕೊಂಡಿರುತ್ತೆ, ಹುಲ್ಲು ಕಡ್ಡಿ ಆ ತರ ಎಲ್ಲಾನೇ ಕಟಿಂಗ್ ಮಾಡ್ಬೋದು.
ಸತ್ಯ ಹೊಡೆ ಅಂದ್ರೆ ಹುಲ್ಲು. ಹಾ. ಹಾ.
ಏನಾಗುತ್ತೆ ಕಾಸ್ಟ್?
ಸರ್, ಇದು ಟೋಟಲ್ ಕಾಸ್ಟ್ ಬಂದು 23,000 ಐತೆ, ಸಬ್ಸಿಡಿ ಕಲ್ದು 12,500 ಐತೆ.
12,500.
ಇದು ಆದಿಯೋಗಿ ಕಂಪ್ನಿದು 52 cc.
ಓಕೆ ಓಕೆ,
ಇದು ಒಂದ್ ಲೀಟರ್ ಪೆಟ್ರೋಲ್ಗೆ 1.5 ಅವರ್ ಮೈಲೇಜ್ ಬರುತ್ತೆ.
ಏನಿದೆ ಕಾಸ್ಟ್ ಇದ್ರದ್ದು?
ಸರ್, ಇದು ಟೋಟಲ್ ಕಾಸ್ಟ್ ಬಂದು 23,000 ಐತೆ, ಸಬ್ಸಿಡಿ ಲೆಸ್ ಆಗಿ 12.5 ಐತೆ.
ಹಾಂ, ಸೊ ಇದು ಬಂದ್ಬಿಟ್ಟು ಚಾಪ್ ಕಟ್ಟರ್ ಅಲ್ಲ?
ಸರ್, ಇದು ಹಸುಗಳಿಗೆ ಮೇವು ಕಟ್ ಮಾಡೋ ಮಿಷಿನ್.
ಹಾಂ
ಇದು ಬಂದು 3 H motor, motor name ಬಂದು ಲಕ್ಷ್ಮಿ ಅನ್ಬಿಟ್ಟು.
ಹಾಂ
ಇದು ಸಿಂಗಲ್ ಪೇಸ್ ಅಲ್ಲಿ ಯೂಸ್ ಆಗುತ್ತೆ, 2 ಬ್ಲೇಡ್.
ಹ್ಞೂ.
ಇದು ಟೋಟಲ್ ಕಾಸ್ಟ್ ಬಂದು 33,000 ಐತೆ, ಸಬ್ಸಿಡಿ ಲೆಸ್ ಆಗಿ 18,000 ಐತೆ ಸರ್.
ಸೊ ಈಗ ಯಾರು ಬೇಕಾದ್ರೂ ತಗೋಬೋದಾ ಇದು?
ಸರ್, ಕ್ಯಾಟಗರಿ ಮೇಲೂ ಸಿಗುತ್ತೆ ನಿಮ್ಗೆ.
ಹಾಂ, ಅಂದ್ರೆ ಈಗ ಏನಾದ್ರು ಈಗ ಚಾಪ್ ಕಟ್ಟರ್ ಏನಾದ್ರು ತಗೋಬೇಕು ಅಂತಂದ್ರೆ ಹಾಲು ಉತ್ಪಾದಕರ ಸಂಘದಲ್ಲಿ ಏನಾದ್ರು ಮೆಂಬರ್ ಆಗಿರ್ಬೇಕು?
ಸಬ್ಸಿಡಿಲೆ ಎಲ್ಲಾನು ಪ್ರತಿಯೊಂದು ಮಿಷಿನರಿ. ಸರ್, ಏನಿಲ್ಲ, RTC ಇದ್ರೆ ಸಾಕು, RTC ಇದ್ರೆ ಸಾಕು.
RTC. ಓಕೆ, ಎಷ್ಟಿದೆ ಕಾಸ್ಟ್ ಹೇಳಿದ್ರು?
ಸರ್, ಇದು ಟೋಟಲ್ ಕಾಸ್ಟ್ ಬಂದು 33,000 ಐತೆ, ಸಬ್ಸಿಡಿ ಲೆಸ್ ಆಗಿ 18,000 ಆಗುತ್ತೆ ಸರ್. ಹೌದು ಸರ್.
18,000ಕ್ಕೆ ಸಿಗುತ್ತೆ. Okay fine. ಹಾಗೆ ನಾನು ನೋಡ್ತಾ ಇದ್ದೆ ಮಿಲ್ಕಿಂಗ್ machines.
ಹೌದು ಸರ್, ಈಗೆಲ್ಲ ರೈತರೆಲ್ಲ ಹಸುಗಳು ಹೈನುಗಾರಿಕೆಗೆಲ್ಲ ಜಾಸ್ತಿ ಮುಂದೆ ತೋರಿಸ್ತಿದಾರೆ.
ಹ್ಮ್
ಅದರಿಂದ ಎಲ್ಲ ಕೈಲಿ ಕರೆಯಕ್ಕಾಗಲ್ಲ ಅಂದ್ಬಿಟ್ಟು 10 ಲೀಟರ್ 15 ಲೀಟರ್ ಆ ತರ ಎಲ್ಲ ಐತೆ.
ಹ್ಮ್
ಇದು ಬಂದು ನಿಮ್ಗೆ 1 HP motor ಬರುತ್ತೆ, ಎಲೆಕ್ಟ್ರಿಕಲ್ ಮೋಟ್ರು.
ಹ್ಮ್ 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 ಹ್ಮ್
480 ಇದು ಪಂಪ್ ಬರುತ್ತೆ ಪ್ರೆಷರ್ಗೆ. ಇದು ನಿಮ್ಗೆ 7.5 HP petrol engine.
ಹ್ಮ್ ಹ್ಮ್
ಇದು 22 ಪಂಪು. ಇದ್ರಿಗೆ 40 ಅಡಿ ಓಸ್ ಪೈಪ್ ಕೊಡ್ತೀವಿ.
ಓಕೆ,
ಕೊಟ್ಟಿಗೆ, ಹಸು, ಸ್ಕೂಟ್ರು, ಕಾರ್ ಎಲ್ಲ ಪ್ರತಿಯೊಂದು ತೊಳ್ಕೊಳ್ಬೋದು.
ತೊಳ್ಕೊಬೋದು.
ಇದು ಬಂದು 1 HP electrical motor. Motor ಮತ್ತೆ ಇಂಜಿನ್ಗೆಲ್ಲ 1 ಇಯರ್ ವ್ಯಾರಂಟಿ ಇರುತ್ತೆ.
ಓಕೆ
ಇದು ಕರೆಂಟ್ ಅಲ್ಲಿ ಯೂಸ್ ಮಾಡ್ಬೋದು. ಆಟೋಮೆಟಿಕ್ ಕರೆಂಟ್ ಉಂಟಾಯ್ತು, ಕರೆಂಟ್ ಬರಲ್ಲ ಆ ಟೈಮಲ್ಲಿ ಪೆಟ್ರೋಲ್ ಇಂಜಿನ್ ಅಲ್ಲಿ ಪೆಟ್ರೋಲ್ ಹಾಕೊಂಡು ಯೂಸ್ ಮಾಡ್ಬೋದು.
ಓಕೆ,
25 ಲೀಟರ್ can capacity ಇರುತ್ತೆ.
ಅಂದ್ರೆ ಈಗ ಕ್ಯಾನ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಇದರಲ್ಲಿ?
ಇನ್ಕ್ಲೂಡ್ ಆಗಿರುತ್ತೆ ಸರ್.
ಓಕೆ, ಏನು ಕಾಸ್ಟ್ ಇದೆ ಸರ್ ಇದು?
ಸರ್, ಇದು ಬಂದು 35,000 ಐತೆ. ಇದು ನಮ್ಮಲ್ಲಿ ಎಲ್ಲೂ ಸಬ್ಸಿಡಿ ಸಿಗಲ್ಲ.
ಹಾಂ,
ನಾವು GST bill ಕೊಡ್ತೀವಿ, ಅದನ್ನ ಡೈರಿ ಕಡೆಯಿಂದ ಕ್ಲೈಮ್ ಮಾಡ್ಕೊಳ್ಬೇಕು.
ಅಂದ್ರೆ ಈಗ ಏನು ಹಾಲು ಉತ್ಪಾದಕರ ಸಂಘ ಇರುತ್ತೆ ಅಲ್ಲಿಂದ ಕ್ಲೈಮ್ ಮಾಡ್ಕೋಬೇಕು.
ಹಾಲು ಉತ್ಪಾದಕರ ಸಂಘದಿಂದ. ಹೌದು ಸರ್, 35,000 ಆಗುತ್ತೆ.
35,000 ಇದೆ. Okay fine sir. ಈಗ ನಿಮ್ಮ ಒಂದು ಇದು nisarga agrotech ಎಲ್ಲಿದೆ ಸರ್ malavalli ಲಿ?
ಹೌದು ಸರ್. ಸರ್, ನಮ್ದು ಮೈಸೂರು ರೋಡು, SBI bank ಪಕ್ಕ ಅಲ್ಲೇ ಐತೆ ಸರ್.
ಹಾಂ, ಸೊ ಯಾವುದೇ ರೀತಿ ಕೃಷಿಗೆ ಸಂಬಂಧಪಟ್ಟಂತ ಉಪಕರಣ.
ಕೃಷಿಗೆ, ಹೈನುಗಾರಿಕೆ, ತುಂತುರು ನೀರಾವರಿ, ಪ್ರತಿಯೊಂದಕ್ಕೂ ಇಕ್ವಿಪ್ಮೆಂಟ್ಸು ಎಲ್ಲ ಸಿಗುತ್ತೆ ಸರ್.
ಹಾಂ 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 ಓಕೆ, ನಿಮ್ದೆಲ್ಲ ತೋಟಗಾರಿಕೆ ಇಲಾಖೆ ಜೊತೆ ಟೈಅಪ್ ಆಗಿದೆಯಾ?
ಟೈ ಅಪ್ ಆಗೈತೆ ಸರ್.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್, ನಮ್ಮ ಫೋನ್ ನಂಬರ್ ಒಂದು ನೇಮ್ ಬಂದು ಮಧುಕುಮಾರ್ ಅಂದ್ಬಿಟ್ಟು, ಫೋನ್ ನಂಬರ್ ಬಂದು 6361390031.
ಓಕೆ, thank you.
Okay sir.